ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಸಬ್ಸ್ಕ್ರೈಬ್ ಮಾಡಿದ ನಂತರದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಎಲ್ಲ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಈ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳಿದೆ, ಜಸ್ಟ್ ಬ್ರೀಫಾಗಿ ಎಲ್ಲವನ್ನ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಸೊ ತುಂಬ ಜನ last term two thousand twenty ಫೋರಲ್ಲಿ ಬೇಗ ಎಕ್ಸಾಮ್ ಇಷ್ಟೊತ್ತಿಗಾಗಲೇ ನೋಟಿಫಿಕೇಶನ್ ಆಗಿತ್ತು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಸೊ ದಾಖಲೆ ಇಲ್ಲದೆ ಏನೂ ಮಾತನಾಡಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧಿಸೂಚನೆ ನಿಮ್ಮ ಕಣ್ಮುಂದೆ ಕಾಣ್ತಾ ಇರತಕ್ಕಂಥದ್ದು ನೋಡಿ. ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನೋಡಿ ಇಲ್ಲಿ ಪ್ರತಿ ವರ್ಷ ಏನಾಗುತ್ತೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಯಾವ ಮಂತಲ್ಲಿ ಯಾವ ಡೇಟ್ಗೆ ನೋಟಿಫಿಕೇಶನ್ ಆಗಿರುತ್ತೆ, ಅಗೇನ್ ಅದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದೇ ಮಂತಲ್ಲಿ ಅದೇ ಡೇಟ್ಗೆ ನೋಟಿಫಿಕೇಶನ್ ಆಗಬೇಕು ಅಂತ ಏನಿಲ್ಲ. ಅದು ಅದರಲ್ಲಿ ಒಂದಷ್ಟು ವ್ಯತ್ಯಯಗಳಾಗ್ಬೋದು. ಟೆಕ್ನಿಕಲ್ ಇಶ್ಯೂ ಆದರೆ ಅವರ ಪ್ರಿಪ್ರೇಷನ್ಸ್, ಅವರ ಪೂರ್ವಸಿದ್ಧತೆಗಳು, ಯಾವ ಥರ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಸೊ ಹೇಗೆ ಏನು ಕತೆ, ಸಿಲೆಬಸ್ಸು ಪ್ರಿಪ್ರೇಷನ್ಸು ರಿವೈಸ್ಡ್ ಮಾಡಬೇಕು ಸಿಲೆಬಸ್ಸನ್ನು, ಇಲ್ಲ ಯಥಾವತ್ತಾಗಿ ಲಾಸ್ಟ್ ಟರ್ಮ್ ಸಿಲೆಬಸ್ಸನ್ನೇ ಅದನ್ನು ಕೊಡಬೇಕು ಈ ವರ್ಷ, ಇವೆಲ್ಲ ಇರ್ತದೆ. ಹಾಗಾಗಿ ಇವೆಲ್ಲ ಪ್ರಿಪ್ರೇಷನ್ ನಡುವೆ ಏನಾಗುತ್ತೆ, ಒಂದಷ್ಟು ಡೇಟ್ಸು ಆಕ್ಯುರೇಟ್ ಡೇಟ್ಸು ಆ ಕಡೆ ಈ ಕಡೆ ಆಗ್ಬೋದು. ಅದಕ್ಕೆ ನಾನು ಹೇಳಿದ್ದು April May June July between. So notification date ಬಂದು ಏಪ್ರಿಲ್ ಮೇ, ಎಕ್ಸಾಮ್ ಡೇಟ್ ಬಂದು ಜೂನ್ ಜುಲೈ ಬಿಟ್ವೀನ್. ಈ ಫೋರ್ ಮಂತ್ಸ್ ಒಳಗಡೆ maximum T E T examination complete ಆಗಿಬಿಡುತ್ತೆ ಅದು, ಅದರಲ್ಲಂತೂ ಏನು ಡೌಟ್ ಇಲ್ಲ ಅದು. ನೋಡಿ ಇಲ್ಲಿ ಯಾವಾಗ ನೋಟಿಫಿಕೇಶನ್ ಆಗಿತ್ತು ಆಗಿದ್ರೆ ಏಪ್ರಿಲ್ನಲ್ಲಿ, ಯಾವಾಗ ಎಕ್ಸಾಮ್ ಕಂಡಕ್ಟ್ ಆಗಿತ್ತು ಅಂತ ಎಲ್ಲವನ್ನ ನೋಡಿ ಈಗಲೇ ಕೊಟ್ಬಿಟ್ಟಿದ್ದಾರೆ. ನಿಮಗೆ ಬೇಕಾದರೆ ಇವತ್ತಿಂದ ನೀವೇ ಕಾಲ್ ಮಾಡಿಕೊಂಡು ಅವ್ರಿಗೆ ಎನ್ಕ್ವೈರಿ ಮಾಡ್ಬೋದು. ನೋಡಿ ನಂಬರ್ಸ್ ಇದೆ ಇಲ್ಲಿ zero eight zero double two double two double eight zero five, double two four eight three one four zero, double two four eight three one four five ಇವೆಲ್ಲವೂ ಕೂಡ ಟಿ ಇ ಟಿಗೆ ಸಂಬಂಧಪಟ್ಟಂಥ ಹೆಲ್ಪ್ ಲೈನ್ ನಂಬರ್ಸ್ ಇವೆಲ್ಲ. ಸೊ ನೀವು ಹತ್ತುವರೆಯಿಂದ ಸ್ಟಾರ್ಟ್ ಮಾಡಿ ಕಾಲ್ ಮಾಡಲಿಕ್ಕೆ ನೀವು ಕೇಳ್ಬೋದು ಹೇಗೆ ನಡೀತಾ ಇದೆ ಪ್ರಿಪ್ರೇಷನ್ಸು, ಯಾವ ಕೈಂಡ್ ಆಫ್ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ ಈ ವರ್ಷ, ಏನೇ ಡೌಟ್ಸ್ ಇದ್ರೂ ನೀವು ಅಲ್ಲಿಗೆ ಅವ್ರಿಗೆ ಕಾಲ್ ಮಾಡಿ ನೀವು ಕೇಳ್ಬೋದು. ನಾವು ಕೂಡ ಪ್ರಯತ್ನ ಮಾಡ್ತಾ ಇರ್ತೀವಿ. ನೋಡಿ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಸೂಚನೆ. ಹಾಗೇನೆ ಕಾಲ್ ಅಪ್ ಮಾಡ್ತೀನಿ ನಾನು. ನೋಡಿ ಯಾವ ಡೇಟಿಗೆ ಕಂಡಕ್ಟ್ ಆಗಿತ್ತು ಅಂತ ಎಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ. ನೋಡಿ ಇಲ್ಲಿದೆ, it is very important details ಇದು. ನೋಡಿ ಇಲ್ಲಿ ಕೊಟ್ಟಿರುವಂಥದ್ದು ಅರ್ಜಿ ಸಲ್ಲಿಕೆ ಯಾವಾಗ ಆರಂಭ ಆಗಿತ್ತು ಅಂತ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಸೊ ಏಪ್ರಿಲ್ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಕಳೆದ ವರ್ಷ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ಸು ಸ್ಟಾರ್ಟ್ ಆಗಿದ್ದು. ಸೊ ಎಲ್ಲಿವರೆಗೆ ಟೈಮ್ ಕೊಟ್ಟಿದ್ರು? ಅಪ್ ಟು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಅಂದರೆ ಎಷ್ಟು ದಿನ ಆಯಿತು ನಿಮಗೆ? ಸತ್ತತ್ರ ಒನ್ ಮಂತ್ ಟೈಮನ್ನು ಅಪ್ಲಿಕೇಶನ್ ಹಾಕಲಿಕ್ಕೆ ಕೊಟ್ಟಿದ್ರು ಅವರು. ನೋಡಿ ಇಲ್ಲಿ ಎಕ್ಸಾಮ್ ಡೇಟ್ ಕೂಡ ಅವಾಗೇ ನೋಟಿಫಿಕೇಶನ್ ಆಗಿತ್ತು, ಅದರಲ್ಲೇ ಅನೌನ್ಸ್ ಮಾಡಿಬಿಟ್ಟಿದ್ರು. ನೋಡಿ ಪತ್ರಿಕೆ ಒಂದು ಯಾವಾಗ ಕಂಡಕ್ಟ್ ಆಗಿತ್ತು? ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ. It's A morning, ಅದು ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ. It's a paper first examination date ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. And paper two examination date was ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ, ಸಮಯ ಎರಡು ಗಂಟೆಯಿಂದ ನಾಲ್ಕೂವರೆ.
ಇದು ಅಫಿಷಿಯಲ್ ಕಾಪಿ ಇದು. ನೋಡಿ, ಈ ರೀತಿ ಕಾಪಿ ಇಟ್ಕೊಂಡು ಏನಾದ್ರು ಮಾತಾಡಿದಾಗ ಒಂದು ಐಡಿಯಾ ಬಿಲ್ಡ್ ಆಗ್ಬೋದು. ತುಂಬ ಜನ ಏಪ್ರಿಲ್ಗಿಂತ ಮುಂಚೆ ಆಗ್ಬಿಟ್ಟಿತ್ತು ಎಕ್ಸಾಮು, ಹಾಗೆ ಹೀಗೆ. ಅದಕ್ಕೆ ಹೇಳೋದು ನಾನು, ಸುಮ್ಮನೆ ಬ್ಲೈಂಡಾಗಿ ಏನು ಹೇಳಲಿಕ್ಕೆ ನಾವಂತೂ ಇಷ್ಟಪಡ್ಲಿಕ್ಕೆ ಹೋಗಲ್ಲ, ಒಂಚೂರು ಗೊತ್ತಾಗಲಿ ಅಂತ. ಯಾಕೆಂದರೆ ಏನೂ ಮಾಡ್ಲಿಕ್ಕಾಗಲ್ಲ, ತುಂಬ ಜನ ಫ್ರೆಷರ್ಸ್ಗೆಲ್ಲ ಒಂದು ಕ್ಯೂರಿಯಸ್ ಇದ್ದೇ ಇರುತ್ತೆ. ಈಗ ಹೊಸ್ದಾಗಿ ಎಕ್ಸಾಮ್ ಬರೆಯೋರು ಯಾವಾಗ ಆಗುತ್ತೆ, ಏನು ಬೇಗ ಆಗುತ್ತೆ, ಓದಬೇಕು, ನಾವು ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು, ಹಾಗೆ ಹೀಗೆ ಇವೆಲ್ಲ ಸಾಕಷ್ಟು ಪ್ರಶ್ನೆಗಳು ಅವ್ರ ಮೈಂಡಲ್ಲಿ ಓಡಾಡ್ತಿರುತ್ತೆ. ಹಾಗಾಗಿ ಕ್ವೈಟ್ ನ್ಯಾಚುರಲಿ ಅಷ್ಟು ಎಲ್ಲ ಪ್ರಶ್ನೆಗಳು ಅವರು ಬಂದೇ ಬರ್ತಾ ಇರುತ್ತೆ, ಯಾವಾಗ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಹಾಗೆ ಹೀಗೆ ಅಂತ. ನೋಡಿ, ಇದಂತೂ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನು ಒಂದು ನೋಟಿಫಿಕೇಶನ್ ಮಾಡ್ಬಿಟ್ಟು ಮಾಡಿದ್ರು, ಅದರಲ್ಲಿ ಕೊಟ್ಟಿರ್ತಕ್ಕಂಥ ಒಂದಷ್ಟು ಡೇಟ್ಸ್ ಇವೆಲ್ಲವೂ ಕೂಡ. ಸೊ ಒನ್ ಮಂತ್ ಟೈಮ್ ಕೊಡ್ತಾರೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ಗೆ. ಏಪ್ರಿಲ್ ಹದಿನೈದನೇ ತಾರೀಕು ನೋಟಿಫಿಕೇಶನ್ ಆಗುತ್ತೆ. ನೋಡಿ, ಈಗಲೇ ಏಪ್ರಿಲ್ ಇನ್ನೂ ಹದಿನೈದು ತಾರೀಕು ಬಂದಿಲ್ಲ, ನೋಡೋಣ, ಕಾದ್ ನೋಡೋಣ. ಸೊ ಏನು ಮಾಡ್ತಾರೆ ಅಂತ, ಹದಿನೈದಕ್ಕೆ ಆಗುತ್ತೋ ಅಥವಾ this month ಎಂಡಲ್ಲಿ ಆಗುತ್ತೋ ಅಂತ ಕಾದ್ ನೋಡಬೇಕಾಗಿದೆ. ಇನ್ನು ಮೂವತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಡೇ ಎಕ್ಸಾಮ್ ಕಂಡಕ್ಟ್ ಆಗಿದ್ದು ಜೂನ್ ಟೈಮಲ್ಲಿ, ಅಂದರೆ ಜೂನ್ ಎಂಡಿಗೆ ಮೂವತ್ತಾರು ಅಂತಂದರೆ. ಸೊ ಆಯಿತಾ, ಓಕೆ, ಇದಿಷ್ಟು ಅದಕ್ಕೆ ಬ್ರೀಫಾಗಿ ಹೇಳಬೇಕಿತ್ತು, ಹೇಳಿದ್ದೀನಿ. ಸೊ ನಾನು ಇದು ಪ್ರೀವಿಯಸ್ ಇಯರ್ ನೋಟಿಫಿಕೇಶನ್ ಬಗ್ಗೆ ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ನೋಡಿ, ಇವೆಲ್ಲ ಸಾಕಷ್ಟು ವಿಷಯಗಳಿದೆ, ಇವೆಲ್ಲ ಹೇಳಲಿಕ್ಕೆ ಹೋಗಲ್ಲ. ಸೊ ಬೇಕಾದ್ರೆ ಯಾರಿಗಾದ್ರೂ ಫ್ರೆಷರ್ಸ್ ಎಕ್ಸಾಮಿನೇಷನನ್ನು for the very first time ಬರೀತಾ ಇದ್ರೆ ಇಡೀ ನೋಟಿಫಿಕೇಷನಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ನನ್ನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಸೊ ದಯಮಾಡಿ ಏನಾದರೂ ಈ ಟಿ ಇ ಟಿ ಎಕ್ಸಾಮಿನೇಷನ್ ಬಗ್ಗೆ ಏನಾದರೂ ತಿಳ್ಕೊಳ್ಬೇಕು ಅಂತ ಅನಿಸಿದ್ರೆ, ಇದು ಏನಕ್ಕೆ ಕಾಲ್ಫರ್ ಆಗುತ್ತೆ, ಎಲಿಜಿಬಲ್ ಮಾರ್ಕ್ಸ್ ಏನು, ಯಾವ ಸಬ್ಜೆಕ್ಟ್ ಕ್ಲಿಯರ್ ಆಗಿರಬೇಕು, ಯಾರಿಗೆ ಅವಕಾಶ ಇದೆ, ಮತ್ತು ಕ್ಯಾಟಗರಿ ವೈಸ್ ರಿಲ್ಯಾಕ್ಸೇಷನ್ ಏನಿದೆ ಮಾರ್ಕ್ಸಲ್ಲಿ, ಇವೆಲ್ಲವನ್ನ ಪರಿಪೂರ್ಣವಾಗಿ ಓದ್ಕೊಂಡು ತಿಳ್ಕೊಬೇಕು ಅಂತಂದರೆ ಅವ್ರಿಗೆ ಬೇಕಾದ್ರೆ ಓದ್ಕೊಳ್ಳಿ, ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಎರಡು ಸಾವಿರದ ಹದಿನೆಂಟರಿಂದ ಹಿಡಿದು ಅಪ್ ಟು ಟ್ವೆಂಟಿ ಫೋರ್ ತನಕ ಸೊ ನಮ್ಮ ಹತ್ರ ಯಾವೆಲ್ಲ ಹಳೆಯ ಸಿಲೆಬಸ್ ಇದೆ ಎಲ್ಲವನ್ನ ಕಳಿಸ್ತೀನಿ. ಸೊ ಏನಕ್ಕೆ ಅಂದರೆ ಒಂಚೂರು ಡಿಫ್ರೆನ್ಷಿಯೇಷನ್ ನೋಡ್ಕೊಳ್ಳಿ, ಹಂಗೆ ವ್ಯತ್ಯಾಸಗಳು ಪ್ರತಿ ವರ್ಷ T E T examination call for ಮಾಡಿದಾಗ ಆ ಸಿಲೆಬಸ್ಸಲ್ಲಿ ಆಗಿರತಕ್ಕಂಥ ಒಂದಷ್ಟು ವ್ಯತ್ಯಾಸಗಳನ್ನ ಅಬ್ಸರ್ವ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಅವೆಲ್ಲವೂ ಕೂಡ ಒಂದು ಐಡಿಯಾ ಕ್ರಿಯೇಟ್ ಆಗಲಿ ಅಂತ ಅಷ್ಟೇ ನಾವು ಮಾಡ್ತಕ್ಕಂಥ ಪ್ರಯತ್ನ. ಸೊ ಇದಿಷ್ಟು. ಸೊ ಯಾರಿಗೆಲ್ಲ ಡೌಟ್ಸ್ ಇತ್ತು ಟಿ ಇ ಟಿ ಎಕ್ಸಾಮಿನೇಷನ್ ಬಗ್ಗೆ, ಯಾವಾಗ ನಡೆಯುತ್ತೆ ಹಾಗೆ ಹೀಗೆ ಅಂತ ಕೇಳೋರಿಗೆಲ್ಲ, ಅಂದರೆ ಲಾಸ್ಟ್ ಇಯರ್ ಬಗ್ಗೆ ಒಂದಷ್ಟು ಡೌಟ್ಸ್ ಇತ್ತು ಅವ್ರಿಗೆ, ಏಪ್ರಿಲಲ್ಲಿ ಆಗಿರಲಿಲ್ಲ ನೋಟಿಫಿಕೇಷನ್ನು, ಅದಕ್ಕಿಂತ ಮುಂಚೆ ಆಗಿತ್ತು ಹಾಗೆ ಹೀಗೆ ಅಂತ, ಅವ್ರಿಗೆ ಒಂದು ಕ್ಲಾರಿಟಿ ಇರಲಿ ಅಂತ ಅಂದ್ಬಿಟ್ಟು ನಾನು ಈ ಹಳೆ ನೋಟಿಫಿಕೇಷನ್ ಇಟ್ಕೊಂಡು ನಿಮಗೆ ಒಂದಷ್ಟು ವಿಷಯಗಳನ್ನು ಇಲ್ಲಿ ಹೇಳಿದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.